ಹಿಂಗ ದಿನ ಇಲ್ಲ ಬತ್ತನಲ್ಲ ಅವನ್ ರಡ್ನೆ ಅಂತ ಬತ್ತೇತ. ಅಲ್ಲಿ ಇನ್ನೊಂದು ಖಾಲಿ ಇಂಕ್ ಅರ್ಜುನ್ ಸಿಕ್ಕೋಡು. ಅರ್ಜುನ್ ಸಿಕ್ಕೋಡಾಂಡ ಅಲ್ಲ ಅರ್ಜುನ್ ಒಂಜಿ ರಡ್ನೆ ನಮ್ಮ ಜಗನ್ನಾತ್ಮಕ ಲೋಕೇಶ್ ಮೂಜಿ ದನ ದೇಹ ಒಂಜಿ ಸಿಕ್ಕೋಡು. ಅಗಲೆ ಇಲ್ಲದಗಲೆ ಮುಟ್ಟೋಡು ಪಂಡದೇನ ಮಸ್ತ್ ಆಸೆ ಇರುತ್ತೆ. ಒಂಜಿ ಅಂದೋಡು ಆಜಿ ಇಂಕಲೆಗ್ ರಡ್ನೆ ಅಂತ ಇಂಕಲೆ ಬಕ್ಕ ಕೂಡ ಕರೆ ಬರ್ಪುಂಡು. ಬೋದು ಅರ್ಜುನ್ ಅಮ್ಮಗ ಬೋದು ಪಂಡೆ ಕಾರ್ ಬಸ್ದ ಅಮ್ಮ ಇರ್ದಲ್ಲ ಬುಲ್ಪೊಡ್ಚಿ ಇರ್ ನಮಗೆ ನೀರ್ಡ್ ತೀರು ತೀರು ಬೋತಿದೆ ಅದೇ ಪಂಡ ಆ ನೀರ್ದ ಅಡಿ ಭಾಗಡು ಒಂಜರ ತಿಂಗಳಾಂಡು ಅಂಚಾದ ನಮ್ಮ ರಥದೇವ ಸರ್ಪೆ ಇದಕ್ಕೆ ಅನ್ನ ಪ್ರತಿಜ್ಞೆ ಮಲ್ತಂದುಲ್ಲೆ. ಅಲ್ಪ ಇರ್ನ ಮಗೆ ಖಂಡಿತ ಅದ್ಲ ಉಲ್ಲೆ ಒಡೆಗಲ ಪೋಪುಜಿ ನಿಂಗೆ ಮಾತೇರ್ಲ ಪ್ರಾರ್ಥನೆ ಮಲ್ಪ. ರಡ್ಡು ಜನ ಇಲ್ಲಗ್ಲ ಪೋಯೆ, ಜಗನ್ನಾಥ ಇಲ್ಲಗ್ಲ ಪೋಯೆ, ಲೋಕೇಶ್ನ ಇಲ್ಲ ಪೋದಾಗಲೆ ಒಂಜಿ ಕಣ್ಣೀರು ಒರೆಸುನ ಒಂಜಿ ಶಕ್ತಿ ಕೊರಡ್ ದೇವರು ಬಂದು ಸಮಾಧಾನ ಮಲ್ತದ್ದು. ರಡ್ಡು ಇಲ್ಲಾಗ್ಲ, ಲೋಕೇಶ್ ಇಲ್ಲಾಗ್ಲ ಜಗನ್ನಾಥ ಇಲ್ಲಾಗ್ಲ ರಡ್ಡು ಜನಗಳ ಎನ್ನ ಕೈಟಿತ್ತಿನದ್ದು ಬೆಂದಿನ ಕಾಸನ್ನು ಆಗಲೇ 10,000 ರೂಪಾಯಿ ಕೊಡ್ದು ಬಂದ.
ಕುಡುನ್ ಸಂದರ್ಭಡ್ ಈ ಗೌರ್ಮೆಂಟ್ ಸರ್ಕಾರದ ಪನ್ಪಣಂಚಿನ ಈರಣ ಏಪಲ ಆ ಈಶ್ವರ್ ಮಲ್ಪೆ ಕ್ರೆಡಿಟ್ ಗೆತ್ತನ್ವೇರ ಪನ್ಪಣ ಕಾರಣಕ್ಕೋಸ್ಕರ ಓಲ್ಲ ಪುದರ್ ಮೆನ್ಷನ್ ಮನ್ಪೇರ ಬಿಡ್ತು ಜರಗಲು.
ಈಗ ಬೇಜಾರಂಡ್ ದಾದ ಪಂಡ ಮೂಜಿನಂತ ಈಶ್ವರ್ ಮಲ್ಪೆ ಬುರ್ಚಿ ದಾದ ಪಂಡ ಆಗಲಿ ಪಾಯಿಂಟ್ ಪಾಡು ಕೊಡ್ತೆ ಗಾಡಿ ನೀರುಡು ಗೊತ್ತಾಂಡು ಪಕ್ಕ ದಾದ ಬೋರ್ಡ್ ಈಶ್ವರ್ ಅಂತ ಕೇರಳ ಪೂರ ಗೊತ್ತಾಂಡು ಈಶ್ವರ್ ಮಲ್ಪೆ ಜಾಕ್ ನಾಡಿಯರು ಒಂಜಿ ಐಡೆಂಟಿಫೈ ಆಂಡ್ ಗಾಡಿ ನೀರುಡು ಉಂಡಂದು.
ವೀಕ್ಷಕರೇ, ನಾವು ಇಷ್ಟರವರೆಗೆ ನೋಡಿರುವಂತದ್ದು ಈತ್ ಪೊರ್ತು ನಮ್ಮ ಮಾತೆರ್ಲ ತೂಯಿನಂಚಿನ ಈಶ್ವರನೊಟ್ಟಿಗೆ ಪಾತೆರ್ನಂಚಿನ ಪಾತೆರಡು ಶಿರೂರುಡು ಆಯ್ನಂಚಿನ ಫಸ್ಟ್ the ಹಂತ ಎಂಚ ಇತ್ತಿನ ಪನ್ಪಣೆಯ ಬಗ್ಗೆ ಪಂಡರು. ವಿಶ್ವಡಿಪ್ಪುನಂಚಿನ ಮಾತೆರೆಗ್ಲ ಪಂಡ ನಮ್ಮ ತುಳುವೇರಿಕೆ ಏನೊಂದಿತ್ತೇರು. ನಮ್ಮ ಈಶ್ವರನೇ ತುಳುಟು ಪಾತೆರಡು, ತುಳುಟು ನಮ್ಮ ಕೇನೋಡು, ಮುಲ್ಪದ ಕತೆ ನಮ್ಮ ತುಳುನಾಡು ಗೊತ್ತಾವಡು ಒಂದು ಈತನ ಕೊರ್ನಿ ಫುಲ್ ಕನ್ನಡಡೆ ಅಂಚ ಅದು ರಡ್ಡನೇ ಹಂತದ ಎಂಚಾಂಡ್ ಅಂದ್.
ಖಂಡಿತ ಅದ್ಲ ದಾದ ಬಂಡ ನಮ್ಮ ಊರ್ದ ಮಾತೇರಲ್ಲ ತುಳುನಾಡದ ಮಾತಾ ಜನಕುಲೇಗ್ಲ ಯಾನು ಕೈ ಮುಗಿದು ವಂದಿಸ್ತಾ ಇಲ್ಲ. ದಾದ ಬಂಡ ಮಸ್ತ್ ಜನ ಎಂದ ಬಂದ್ಪಿರ ತುಳು ಪಾತಿರ್ಲ ಈಶ್ವರ ನಮ್ಮ ಊರ್ದ ಒಂದು ತುಳುನು ಸಮಸ್ತ ಜನತೆಗೆ ಗೊತ್ತಾವಡು, ತುಳು ಅಲ್ಲ ಆಯ್ನ ವಿಷಯ ಪೂರ ಗೊತ್ತಾವಡು ಬಂತೀರ. ಅಂಚಾದೀನಿ ಬತ್ತಾರ ಇರು ಅಂಚಾದ ಹಿಂಗ ತುಳುಟು ಪಾತಿರಲ್ಲ. ತುಳುಟು ಈರು ದಾದಕ್ಕೆ ನೋಡ ಪ್ರತಿ ಒಂಜಿ ವಿಷಯ ಎಲ್ಲ ಅಂತ ಆತಿನ ಎನ್ನ ಟಿವಿಡು ಕನ್ನಡ ಬಂತಿನ ನಾಡಲ್ಲ ಅಲ್ಪ ಆತಿನ ಕೆಲವು ವಿಷಯ ಮತ್ತೆ ತುಳುನಾಡದ ಜನಕ್ಕೆ ಗೊತ್ತಾವಡು. ಅಂಚಾದ ಅಲ್ಲ ಆತಿನ ಆಪಿ ಬೋಪಿನ ವಿಷಯ ಅಲ್ಲ ಏನ ಮುಚ್ಚುಮರೆ ಉಂಡು, ಏನು ಷಡ್ಯಂತರ ಉಂಡು, ಆ ಮಾತನಿಗೆ ತುಳುನಾಡ ಜನಕ್ಕೆ ಮಾತೆರೆಗ್ಲ ಪನ್ಪೆ.
ಯಾನಿತ್ತ ಕೇಂದ್ರ ಪೋಯಿನಿ ಆ ರಡ್ಡನೇ ಹಂತ ಶಿರೂರುಡು ಫಸ್ಟ್ ಹಂತದ ಮಾತ್ರ ನಮಗೆ ಗೊತ್ತಾಂಡ್. ರಡ್ಡನೇ ಹಂತದ ಆದಂಡಪ್ಪ ಅಂದ ಪಂಜನ ಕ್ಯೂರಿಯಾಸಿಟಿ ಎಂಕಲ ಉಂಡು, ಮಾತ್ರೆಗಳು ಉಂಡು. ದೇಪಂಡ ಮಾತ ಕೊಡಿಟ್ಟು ಕುಲ್ನಾಗ್ಲಿಕ್ಕೆ ಕನ್ನಡ ಅರ್ಥ ಆಪುಜಿ. ನಮ್ಮ ತುಳುನಾಡದ ದೈವಲಿನ ಶಕ್ತಿ ಎತ್ತು ಇರೆಗೆ ಆಶೀರ್ವಾದ ಉಂಡು, ಆ ತುಳುನಾಡದ ಜನಕ್ಲಿನ ಆಶೀರ್ವಾದ ಇರೆಗೆ ಉಂಡೇ ಉಂಡು. ಅಂಚ ಇಪ್ಪನಾಗ ರಡ್ಡನೇ ಹಂತ ಎಂಚಾಂಡ್, ದಾದ ಪ್ರಾಬ್ಲಮ್ಸ್ ಆಂಡ್, ಬುಕ್ಕ ಈರೆಗೆ ಬಾರಿ ಕಷ್ಟ ಕೊರಿಯರ್ ಪನ್ಪನವು ನಮ್ಮ ತೆರಿಯಂಡ. ದಾದ ಕಷ್ಟ ಕೊರಿಯರ್ ಈಶ್ವರಣ್ಣ, ಬುಕ್ಕ ಆ ಒಂಜಿ ಬೇನನ್ ಎಂಚ ತಡೆ ಒಂದು ಬುಕ್ಕಲ ಈರ್ ಎಲ್ಪತ್ರಡ್ಡ ದಿನಲ ನಿದ್ರೆ ಮಲ್ಪಂದೆ ಯೋಚನೆ ಮಲ್ತೊಂದಿತ್ತೀನಿ ಅರ್ಜುನ ತಿಕ್ಕೋಡು.
ಖಂಡಿತ ಅದ್ಲ ನಿಗಲ್ ಪಂಡರ್ತ ಇರ್ ಪನ್ನಾಗ ಹಿಂಗ ದಿನ ಇಲ್ಲ ಬತ್ತನಲ್ಲ ಅವನ್ ರಡ್ನೆ ಅಂತ ಬತ್ತೇತ. ಅಲ್ಲಿ ಇನ್ನೊಂದು ಖಾಲಿ ಇಂಕ್ ಅರ್ಜುನ್ ಸಿಕ್ಕೋಡು. ಅರ್ಜುನ್ ಸಿಕ್ಕೋಡಾಂಡ ಅಲ್ಲ ಅರ್ಜುನ್ ಒಂಜಿ ರಡ್ನೆ ನಮ್ಮ ಜಗನ್ನಾಥ್ ಪಕ್ಕ ಲೋಕೇಶ್ ಮೂಜಿ ದನ ದೇಹ ಒಂಜಿ ಸಿಕ್ಕೋಡು, ಅಗಲೆ ಇಲ್ಲದಗಲೆ ಮುಟ್ಟೋಡು ಪಂಡದ ಮಸ್ತ್ ಆಸೆ ಇರುತ್ತೆ. ಒಂಜಿ ಅಂದೋಡು ಆಜಿ ಇಂಗಲೆಗ್ ರಡ್ನೆ ಅಂತಗೋ ಇಂಗಲೆ ಬಕ್ಕ ಕೂಡ ಕರೆ ಬರ್ಪುಂಡು. ಅವು ಒಂಜಿ 30 ದಿನ ಬುಡ್ದು ರಡ್ನೆ ಅಂತ ಶುರು ಆಪುಂಡು. ಪಂಡ ರಡ್ನೆ ಅಂತದ ಬೇಲೆಗೆ ಅಂಚ ನೀರಂತ ಕಮ್ಮಿ ಆಂಡ್ ಬಲ್ಲೆ ಅಂದು ಅಂತ ಅದಾಗ ನೀರ್ದ ಪಾಯಿಂಟ್ 6.5 ಉಂಟು. ಆಯ್ತು, ಅರ್ಧ ರಡ್ನೆ ಹಂತದ.
ರಡ್ನೆ ಹಂತದ,
ರಡ್ನೆ ಅಂತೋಡ್ಲ ಒಂತೆ ಮುರ್ಕೇರಿಗ್ ಅದಾಗ ನೇವಿದೆಗಲ್ ಬರ್ರೆ ಶುರು ಮಲ್ತೇರು.
ಹಾ ಹಾ ಹಾ
ನೇವಿದೆಗಲ್ ಮುರ್ಕೇರು ಅದಾಗ ಮುರ್ಕನ ಬಂಡೇರು, ಎಂಕಲ್ಲ ಒಂಜಿ ಅಂತ ಬೇತೆ ನಿಗಲ ಒಂಜಿ ಬೇತೆ ಮಲ್ಪೀರೆ ಬಂಡೇರು. ಸರಿ, ಅಗಲ್ಲ ಒಂಜಿ ಮುರ್ಕೇರಿ ಬೇತೆ ಮಲ್ತೇನೆ, ಎಂಕಲ ಯಾ ಮುರ್ಕರೆ ಎನ್ನಟ್ಟು ಯಾ ಮುರ್ಕೇರಿ ಪೋಯೆ. ಮುರ್ಕನಾಗ ರಡ್ನೆ ಅಂತೋಡು ಅದ ಮುಟ್ಟಲ ಆಗಲ್ ಮುರ್ಕುಡಲ ಅಗಲಿ ದಾಲ ಸಿಗದಿಜಿ ಒಂಜಿ ದಿನಟು.
ಹಾ ಹಾ ಹಾ
ಒಂಜಿ ದಿನ ಆಂಡ್. ರಡ್ನೆ ದಿನಟು ಸ್ಟಾರ್ಟ್ ಮಲ್ತ. ರಡ್ನೆ ದಿನಟು ಇಂಕ್ ಫಸ್ಟ್ ಸಿಗಿನಿ ಅಲ್ಪ ಆ ನೀರ್ಡ್ ಜಾಕ್.
ಜಾಕ್.
ಅವು ಒಂಜಿ ಮೇನ್ ಎವಿಡೆನ್ಸ್ ಜಾಕ್ ಪಂಡ.
ಅಂದ್ರೆ ಒಂದು ಅರ್ಜುನನ ಲಾರಿದ ಜಾಕ್.
ಲಾರಿದ. ಇದ ಮುಟ್ಟಲ ಅಲ್ಪ ಅಗಲೆಗ್ ಅರ್ಜುನ ಗಾಡಿ ಉಂಡು ಬಂದದು ಎರೇಲ ಗೊತ್ತುಜ್ಜಿ.
ಆತ್ ಟೆಕ್ನಾಲಜಿ ಯೂಸ್ ಮಲ್ತು ನಗ್ಲಿ ಗೊತ್ತಾತು.
ಖಂಡಿತ ಅಗಲೆಗ್ ವಿಷಯ ಗೊತ್ತಾದಿನಿ ಖಾಲಿ GPS ಮಿತ್ತಡು. ಅದಾಗ ಮಿತ್ತಿರ್ತಿನ ನಮ್ಮ ಕೇರಳದ ಒಂಜಿ ಒಂಜಿ ಅಲ್ತ ಒಂಜಿ ಸೋಷಿಯಲ್ ವರ್ಕ್ ರಂಜಿತ್ ಇಸ್ರೇಲ್ ಮನ್ಮೆ ಒಂಜಿ ಬತ್ತೆ ಹುಡುಗಿ. ಆಯಲ ಸೋಷಿಯಲ್ ವರ್ಕರ್. <clears throat> ಆಯ್ ಬತ್ತದ ಅಲ್ವಾ, ಆಯ್ ಬಂಡಿ ಮಿತ್ರತಿರ ಮಣ್ಣನ್ನು ಪೂರಾ ತೆರವು ಮಲ್ತೀರ್.
ಹಾ ಹಾ
ತೆರವು ಮಲ್ತು ಅನಗ ಆ GPS ತೂಯಿನ ಜಾಗಡು ಗಾಡಿ ಇಜ್ಜಿ.
ಇಜ್ಜಿ.
ಅದಕ್ಕ ಒಂದೇ ಡಿಪಾರ್ಟ್ಮೆಂಟ್ ನಮ್ಮ ಪೊಲೀಸ್ ಇಲಾಖೆದಾಗ ದಾದ ಬಂಡೀರು, ನಿನ್ನ ಗಾಡಿ ಮುಲ್ತುಡ್ದು ಒಡೆಗ ಪೋತುಂಡು.
ಹಾ ಹಾ ಓಕೆ
ಡ್ರೈವರ್ ಇಜ್ಜಿ. ಆ ಗಾಡಿಡ್ ಕಳ್ಳ ಸಾಗಣಕ್ಕೆ ಮಾದಕ ವಸ್ತು ಇತ್ತು ಬಂದ ಒಂದ್ ಸುದ್ದಿ ಮಲ್ತಿರ. ಅವು ಮೂಲಾಂಡ್ ಸುದ್ದಿ, ಕೇರಳ ಸುದ್ದಿ ಅಂಡ್. ಅದಕ್ಕ ಆಯ್ತು ಆಯ್ತು ನಾವು ಓನರ್ ಮುನಾಪಂತನೇ ಇತ್ತೆ.
ಅಂದ್.
ಆಯೆ ಮಸ್ತ್ ಬುಲ್ತೆ. ಅದ ಬಂಡ ಇಂಕ ಅರ್ಜುನನ್ ಎನ್ನ ಗಾಡಿ ಮೂಲೆ ಲೊಕೇಶನ್ ತೋಜಂದು ಮಿತ್ತಡು ಅಂಚ ಅದು ಮೂಲೆ ನೀರಿಗೆ ಬುದ್ ಬೂರ್ದಿಪ್ಪ ತೊಟ್ಟು ಪೋತು ಅನ್ಪಂದ ಆಯಲ ಬಂಡೆ. ಅದಕ್ಕ ಅಗಲಿಗ್ ಅವು ಗೊತ್ತು ಬಂಡ ಗಾಡಿ ಇಜ್ಜಿ, ಲೊಕೇಶನ್ ಮಿತ್ರ ಕಟ್ಟಾತನ ಗಾಡಿ ಇಜ್ಜಿ ಬಂಡೇರು. ಅದಕ್ಕ ಆಯಗ್ಲ ಮಂಡೆ വെಚ್ಚಾಂಡು. ಅದ ಎಂಕಲ್ ಬತ್ತತ್ತ ಎಂಕಲ್ ಆಗಲೊಟ್ಟು ಸೇರ್ದು ನೀರು ನಾಡ್ನಾಗ ಜಾಕ್ ಸಿಕ್ಕಣತ. ಫಸ್ಟ್ ಎವಿಡೆನ್ಸ್ ಸಿಕ್ಕಿನಿ ಜಾಕ್.
ಈರೆಗೆ ಅದೇ.
ಅಂದ ಬಂಡ ಜಾಕ್ ಸಿಕ್ಕಿಬೇಕ ಗಾಡಿ ನೀರು ನಂದು ಗೊತ್ತಾ.
ಶೋರ್ ಅಂಡ್.
ಶೋರ್ ಅಂಡ್. ಅವು ನಾಡ್ನಾಗ ಎಂಕಲೆಗ್ ಕೂಡ ರೋಪ್ ಸಿಕ್ಕಣು. ರೋಪ್ ಅಂಡ ಅರ್ಜುನ ಗಾಡಿದ ಮರ ಕಟ್ಟಿದಿನ ಬಲ್ಲು ಉಂಡತೆ.
ಅಂದ್.
ಆ ಬಲ್ಲು ಪೂರ ಆಯ್ತು ನೀರ್ ದಾಟಿ ಎಂಕಲೆಗ್ ಒಂಜಿ 30 ಫೀಟ್ ಮುಟ ನೀರ್ ದಾಟಿ ಸಿಕ್ಕಣು. ಅದಾಗ ಎಂಕಲ್ ಅಂದಾಜಾಂಡ್ ನೀರ್ದ ಗಾಡಿ ಅಡಿಟೆ ಉಂಡು ಪಂಡ ಮಣ್ಣುದಲ ಉಂಡು.
ಮಣ್ಣುದಲ.
ಪಂಡ ಎಂಕಲೆ ಸಿಕ್ಕಿನ ಅಡಿಟ್ ನಾಡಾಗ ಜಾಕ್ ಸಿಕ್ಕಂಡು. ಅಂಚನೆ ಒಂಜಿ ಗ್ಯಾಸ್ ಗಾಡಿದ ಒಂಜಿ ರಾಡ್ ದಲಕ ಸಿಕ್ಕಂಡು. ಅಂಚನೆ ಮಸ್ತ್ ಕರ್ಬ ಪೂರ ಸಿಕ್ಕಂಡು ಬೇತೆ ಬೇತೆ ಗಾಡಿದ ಪೂರ. ಪೂರ ಮಿತ್ತು ಕೊರಿಯ. ಎಂಕಲೆ ಎವಿಡೆನ್ಸ್ ಬೇಕಿತ್ತು ಬೋರ್ಡ್ ತಿನ್ನ ನಾಡ್ನಾಗ ಅಲ್ಲ ಆ ಇಂಗಲ್ ನಾಡ್ರೆ ಪೋಪಿನ ಕಲ್ಲಿ ಸಿಲಿಟಾನ್ ಸಿಲಿಟಾನ್ ನಾಡ್ನಾಗ ಒಂದು ಗಾಡಿ ಸಿಕ್ಕುಂಡು. ಇತ್ತ ಅಲ್ಲಿ ಸಿಕ್ಕಿನಿತ್ತ ಫಸ್ಟ್ ಎಂಕಲೆ ಜಾಗ ಸಿಕ್ಕಂಡ.
ಜಾಕ್ ಅಂದ್.
ಆ ಕೇರಳದಗಲೆ ಮಾತೆರೆಗಳ ಒಂಜಿ ಮನವರಿಕೆ ಅರ್ಜುನ ಗಾಡಿ ಒಡೆಯಲ ಪೋತುಜ್ಜಿ, ನೀರುಡು ಉಂಡಂದು.
ಅಂದ್.
ಫಸ್ಟ್ ದೃಢ.
Confirm ಅಂಡ್ ಅಂದ್.
ಅಂಚಾದಿತ್ತಲ್ ಬತ್ತಿನ ಆ ಒಂಜಿ ಸೋನಾ ಡಿಟೆಕ್ಟಿವ್ ಬಂತ ಇಂದಿರಾ ಬಲನ್ ನಮ್ಮ ಡೆಲ್ಲಿ ಬತ್ತಿತ್ತೀರ.
ಅಂದ್.
ಆರ್ 4 ಪಾಯಿಂಟ್ ಬಂತೀರ. ಆ 4 ಪಾಯಿಂಟ್ ಇಲ್ಲ ಸೋನಾ ಡಿಟೆಕ್ಟಿವ್ ಸಿಕ್ಕಿದಿನ ಹೆಚ್ಚು.
ಇಜ್ಜಿ, ಓಕೆ.
ಫಸ್ಟ್ ಬಂದ್ಪೆ.
ಲೆಫ್ಟ್ ಅತೆ?
ಲೆಫ್ಟ್.
ಸಿಕ್ಕದಿಜಿ ಪಂಡಗಲೆ ಕೊಂಜಿ ಗೊತ್ತಾಯಿನ ಲಾರಿ ಉಂಡಂದ ಅಲ್ಪ ಅಗಲೊಂದು ಮಿಷಿನ್ ತೂಪಿನ್ ಯಾನೊಂಜಿ ನರಮಾನವೇ ಅದು ನೀರು ನಾಡಿ. ಅವು ನರಮಾನ ಅದು ನೀರು ನಾಡ್ನಾಗ ಸಮಸ್ತ ಜನತೆ ಏತು ಉಲ್ಲೇರು ನಮ್ಮ ಭಾರತ ದೇಶಡು ಮಾತೆರ್ನ ಆಶೀರ್ವಾದ ಒಂಜಿ ಮಾತ ಅಪ್ಪೆಡ್ನ ಮಾತೆರ್ನ ಆಶೀರ್ವಾದ ಫಸ್ಟ್ ಆಯ್ತು ಆಗಲೇ ಗೊತ್ತಾಯಿನಿ ಜಾಕ್ ಸಿಕ್ಕೇರೆ ಬೋದು. ಜಾಕ್ ಸಿಕ್ಕಿದ ಮಿತ್ತು ಕೊರಿಗೆ ಆಯ್ತಾ ಓನರ್ ಲೆತ್ತೇರು ಇದು ನಿಮ್ಮದು ಗಾಡಿ ತಗೊಂಡಿರು ಆರ್ಲ ಮಂಡ ಎನ್ನ ಗಾಡಿದೆ ಪಂಡ ಆಗಲೇ ಗೊತ್ತಿಪ್ಪುಂಡು. ಏಳು ಗಾಡಿ ಮುಟ್ಟ ಉಂಡು ಆ ಗಾಡಿದ ಓ ಜಾಕ್ ಅಂದ್ ಬೆನ್ಸ್ ಗಾಡಿದ ಗೊತ್ತಾತ ಇದು ಪಂಡ ಮಸ್ತ್ ವೆಯ್ಟ್ ಉಂಟು ಅಲ್ಪ ಕೆಜಿ ಮಿತ್ತು ಉತ್ತು ಅಂಚೆ ಅದು ಗೊತ್ತಾಂಡು ಅಗಲಿಗೆ ಊರ್ದಾಗ ಕೇರಳ ಪೂರಾ ಗೊತ್ತಾಂಡು ಈಶ್ವರ ಮಲ್ಪೆ ಜಾಕ್ ನಾಡಿಯರು ಒಂಜಿ ಐಡೆಂಟಿಫೈ ಆಂಡ್ ಗಾಡಿ ನೀರು ಉಂಡಂದು. ದಾದ ಪಂಡ ಅವ್ರ ರಡ್ನೆ ಹಂತದ ಕಾರ್ಯಾಚರಣೆಗೆ ಅಲ್ಲಿ ಅನುವಾಯಿನ ಆತೆ ಒಂಜಿ ಗಾಡಿ ಉಂಡು ಬಕ ಒಂದು ಉಂಡು ಅದ ನೀರು ಜಾಸ್ತಿ ಉಂಡತ ಗಾಡಿ ಕೆಪ್ಪರಿಗೆ ನನ್ನ ಆಪುಜಿ. ದಾದ ಪಂಡ ಯಾ ಪಂಡ ಈತೆ ನೆಕ್ ಡ್ರೆಜ್ಜರ್ ಬೋರ್ಡು ಡ್ರೆಜ್ಜರ್ ಬತ್ತನ ಮಾತ್ರ ಅವು ಗಾಡಿ ಮಿತ್ಲಕ್ಕ ಆಪಣಂದು ಪಂಡೆ ಏರೆಗ್ ನಮ್ಮ ಸರ್ಕಾರ ತೋಜಯ. ಅದಾಗಲ್ ದಾದ ಬಂಡೇರು ಸರ್ಕಾರ ಬಂಡೇರು ಡ್ರೆಜ್ಜರ್ ಕೊನಕಂದು ಡ್ರೆಜ್ಜರ್ ಕೊನಪಿನ ಶಕ್ತಿ ನಮ್ಮ ಸರ್ಕಾರ ಇತ್ರ ಇಜ್ಜೆ ಗೊತ್ತು ಜದಗ. ಅದಾಗ ಕೇರಳ ಸರ್ಕಾರಕ್ಕೆ ಬೋದು ಬಂಡೆ ದಾದ ಬಂಡ ಅಲ್ಪ ಎತ್ತಿನ ಅರ್ಜುನ್ ಅಮ್ಮ ಅಮ್ಮನಿಲ್ಲ ಅಮ್ಮಗ ಪೋಯೆ ಪಂಡ್ರೆಗ್ ದಾದಾ ಪಂಡ ಇರ್ನ ಒಂದು ನೆಟ ಉಂಡು ಅವಡ ದುಂಬು ರಡ್ಡು ಜನ ಇಲ್ಲಗ್ಲ ಪೋಯೆ ಜಗನ್ನಾಥ ಇಲ್ಲಗ್ಲ ಪೋಯೆ ಲೋಕೇಶ್ ಇಲ್ಲ ಪೋದಾಗಲೇ ಒಂಜಿ ಕಣ್ಣೀರು ಒರ್ಸುನ ಒಂಜಿ ಶಕ್ತಿ ಕೊರಡ್ ದೇವರು ಬಂದು ಸಮಾಧಾನ ಮಲ್ತದ್ದು. ರಡ್ಡು ಇಲ್ಲಾಗ್ಲ ಲೋಕೇಶ್ ಇಲ್ಲಾಗ್ಲ ಜಗನ್ನಾಥ ಇಲ್ಲಾಗ್ಲ ರಡ್ಡು ಜನಕ್ಲ ಎನ್ನ ಕೈಟಿತ್ತಿನದ್ದು ಬೆಂದಿನ ಕಾಸನ್ನು ಆಗಲೇ 10,000 ರೂಪಾಯಿ ಕೊಡ್ದು ಬತ್ತೆ. ದಾದ ಪಂಡ ಅಲ್ಪ ಆಗಲಿಗೆ ಏರ್ಲ ಸಹಾಯ ಮಲ್ದ ಜೇರ್ ಆಗಲ ಇಲ್ಲ ರಡ್ಡು ಪೊಣ್ಣು ಜೋಕುಲು ಇಲ್ಲೇರು ಅಂಚಾದಾಗಲ ಇಲ್ಲ ಮಸ್ತ್ ಕಷ್ಟ ಇಲ್ಲ. ಆಗಲ ಒಂಜಿ ಹೋಟೆಲ್ ನಮ್ಮೊಂದು ಇತ್ತೇರು ಖಾಲಿ ಹೋಟೆಲ್ ಒಂಜಿ ದಿನ ಉಣಸು ಒಂದು ಹೋಟೆಲ್ ಪೋಂಡ ಮಾತ್ರ ಒಂಜಿ ತಿಂಗಳು ಒಂಜಿಲ ಹೋಟೆಲ್ ಬಂದ ಅದು ಅಲ್ಲಿ ಹೋಟೆಲ್ ಇಜ್ಜಿ. ಅಂಚಾದಾಗಲ ಕಷ್ಟ ಅಂತ ಹೋದ್ ಎನ್ನ ಕೈಟಿತ್ತಿನ ಬೆಂದಿನ ಕಾಸನ್ನು ಆಗಲೇ ಕೊರ್ದು ಬೋದೆ. ಆ ಕೊರ್ದು ಅಂಚಿನ ರಡ್ಡಿಲ್ಲ ಪೋಂಡ ಸರಿಯಾಜಿ ನಾನು ಅರ್ಜುನ ಇಲ್ಲಗ್ಲ ಬೋರ್ಡ್ ಬಂದು ಮುಲ್ತುರ್ದು ಆಗಲೇ ಆಗಲೇ ಸಮಾಧಾನ ಮಲ್ಪೋದು ಕೇರಳ ಪುದಡಿಯನ್ ಪಂಡಲ್ ಅಡ್ನೆ ಅಂತ ಉಂತದು ಪಂಡ ನೀರು ಕಮ್ಮಿ ಆವಡಂದು ಅಂಚಾದ ಅರೆಗಿಲ್ಲ ಪಂಡ್ರೆ ಪೋಯಡೆ ಪಂಡದ ಪೋಯ ಪೋನಗ ಯಾನ್ ಮುಲ್ತುರ್ದು ಕೇರಳ ಪೋಯ. ಕೇರಳ ಪೋದು ಫಸ್ಟ್ ಅಲ್ಲ ಮೂನಪ್ಪ ನನ್ನ ಬಂಡ ಲಾರಿ ನನ್ನ ಒಟ್ಟಿಗೆ ಪೋದು ಆ ಜಾಗಡ್ ಲಾರಿ ಉಂಡು ಪಂಡ್ರೆ ಆಗಲೇ ಗೊತ್ತು ಇದ ಆಗಲೇ ಲಾರಿ ವಿಷಯನೇ ಗೊತ್ತುಜಿ. ಎನ್ ಪಂಡೆ ಎನ್ನ ಒಂದು ಸ್ಟಾರ್ಟ್ ಅವರ ಎನ್ನ ಅಮ್ಮಲ ತೀರ್ಬೋತೀರ್ ಎನ್ನ ಅಮ್ಮ ತೀರ್ಬೋದು ಎನ್ನ ಅಮ್ಮೇರ್ಲ ತೀರ್ಬೋದು ಇತ್ತಿರ್ತ ಎನ್ನ ಅಪ್ಪ ಅಮ್ಮನ ಕಳೆ ಅಂದೆ. ಅಂಚಾದ ಮುನ ಅಲ್ಲಿ ಬೋದು ಅರ್ಜುನ ಅಮ್ಮಗ ಬೋದು ಪಂಡೆ ಕಾರ್ ಬಸ್ದು ಅಮ್ಮ ಇರ್ದಲ್ಲ ಬುಲ್ಪೊಡ್ಚಿ ಇರ್ ನಮಗೆ ನೀರ್ ತೀರ್ಬೋತಿ ಅದ ಪಂಡ ಆ ನೀರ್ದ ಅಡಿ ಭಾಗ ಒಂಜರ ತಿಂಗಳಾಂಡು ಅಂಚಾದ ನಮ್ಮ ರಥದೇವ ಸರ್ಪೆ ಇದಕ್ಕೆ ಎನ್ನ ಪ್ರತಿಜ್ಞೆ ಮಲ್ತಂದುಲ್ಲೆ ಅಲ್ಪ ಇರ್ನ ಮಗಿ ಖಂಡಿತ ಅದ್ಲ ಉಲ್ಲೆ ಒಡೆಗಲ ಪೋಪುಜಿ ನಿಕಲ್ ಮಾತೇರ್ಲ ಪ್ರಾರ್ಥನೆ ಮಲ್ಪಲೆ ಅಂಚಾದ ಆಗ್ಲು ಆರ್ ಪಂಡಿರು ಗಾಡಿ ಇತ್ತು ನೀರ್ದು ಪೋಪು ಜೈಕೊಂಡಿರು ಅವು ದಾಲ ಇಜ್ಜಿ ಮಣ್ಣದ ಅಡಿ ಭಾಗಡುಂಡು ಅಂಚಾದ ಇರ್ನ ಮಗೆಲ ಖಂಡಿತವಾದ್ಲ 100% ಆ ಗಾಡಿ ಡೇ ಉಲ್ಲೇರ್ ಬಂದು ಮಾತು ಒಂಜಿ ಪಾತ್ರೆ ಕೊರಿಯೆ ಪಾತ್ರೆ ಕೊರ್ದ ಆ ಅಪ್ಪನ ಒಂಜಿ ಒಂಜಿ ಆಶೀರ್ವಾದ ಪಡೊಂದು ನಿಗಲ್ ಮಾತೆರ ಪ್ರಾರ್ಥನೆ ಮಲ್ಪಲೆ ಆಯನ ಜೀವ ಒಂಜಿ ಜೀವ ಸಿಕ್ಕಿಜೇಡ್ಲ ಆಯನ ಒಂಜಿ ಕಾರ್ಯ ಮಲ್ಪೆರಿಗೆ ಆಯನ ಒಂಜಿ ವ್ರತದೇಹ ಸಿಕ್ಕುಂಡು ಬಂದದ್ದು ಅಲ್ತರ್ದು ಪಂಡದು ಬತ್ತೆ. ಆವಾಗ ಆ ಪಂಡದು ಇದೇ ಬತ್ತೆ ಬತ್ತದ ಏನು ಇದೇ ಬನ್ನಾಗ ಮೂಜಿನ ಅಂತನ ಕಾರ್ಯಾಚರಣೆ ಶುರುವಾಂಡು.
ಇರ್ ಪನ್ಲಕ ಅದಾಗ ಎಂಕುತುಲೆ ಮೂಜಿನ ಅಂತನ ಕಾರ್ಯಾಚರಣೆ ಮಲ್ಪನಕ ಎಂಕ್ ಫೋನೇ ಬೋಚ್. ದಾದ ಪಂಡ ಅಲ್ಪ ಪೂರ ನೀರ್ ಪೂರ ಕಮ್ಮಿ ಆದ್ ಒಂಜಿ ಸ್ವಿಮ್ಮಿಂಗ್ ಪೂಲ್ ದಲಕ ಆದಿತ್ತು.
ಕಮ್ಮಿ ಆದಿತ್ತಂಡೆ. ಓ ಮಸ್ತ್, ಓಕೆ ಓಕೆ ಓಕೆ.
ಪಂಡ ಕ್ಲೀನ್ ಆತನ ಆತ ಕ್ಲೀನ್ ಆತುಂಡು, ಅಡಿ ತೋಜುಂಡು ಪೂರ. ದಾದ ಪಂಡ ಎಂಕಲ್ ಅಲ್ಲಿ ಮಾರ್ಕ್ ಬಾರ್ದಿತ್ತ. ಇತ್ತೆ ಅರ್ಜುನ ಗಾಡಿ ವಲ್ಪೊಂಡು ಅಲ್ಪ ಮಾರ್ಕ್ ಬಾರ್ದು ಬಲ್ ಕಟ್ಟದು ಬಾವೆ ಬಾರ್ದು ಬತ್ತಿತ್ತ. ಮುಲ್ಪನೆ ಉಂಡಂದು ಆಗಲಿ ಕೆಪ್ಪೆರೆ ಸುಲಭ ಆಪುಣತ.
ಅಂದ್ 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 ಅಂದ್.
ನನ್ನ ಆದಾಗ ಏನಾಲ್ತೀರು ಈಶ್ವರ ಮಾತಾ ಒಂದು ಮುಲ್ಪ ಬುಂಡ ಕ್ರೆಡಿಟ್ ಪೂರ ಈಶ್ವರ ಬರ್ಪುಣು. ಅಂಚಾದ್ ಆಗಲು ಮೀಟಿಂಗ್ ಇಲ್ಲಿ ಎದ್ಜೇರ್, ಮೀಟಿಂಗ್ ಮಲ್ಪೇರು ಆ ಮೀಟಿಂಗ್ ಲೇದು ಜೇರ್. ಅಂಚಾದ್ ಇಂಕ ಅಲ್ತ ಊರ್ ತಗಲ್ ಪಂಡೇರ್ ಮೂಜಿನ ಅಂತಾನೆ ಶುರುವಾತನು ಬಾರ್ಜಿ ಬೋತುಂಡು. ಬಾರ್ಜಿ ಬರಲ್ಲ ಒಂಜಿ ಒಂಜಿ ಕಾರಣ ಯಾನ್ ಬೋದ ಅಲ್ಲ ಅರ್ಜುನ ಇಲ್ಲಡ ಪಂಡೆ ಎಂಕಲ ಸರ್ಕಾರ ಮಲ್ತ ಜೇಡ ಎಂಕಲ ಆಯ್ನಾತ ಪ್ರೆಷರ್ ಪಾಡ್ದು ನಿಕಲ ಒಂಜಿ ಬಾರ್ಜಿನ್ ತರ್ಪನ ಒಂಜಿ ವ್ಯವಸ್ಥೆ ಮಲ್ಪಲೇ ಪಂಡೆ. ಅದಾಗ್ಲಿನ ಮಲ್ತೇರು. ಅಲ್ತ ಒಂಜಿ ಮಿನಿಸ್ಟರ್ ಬಂಡ ಅಲ್ತ ಒಂಜಿ ಮುಖ್ಯಮಂತ್ರಿಗ್ ಲೆಟರ್ ಕೊಡ್ದು ಹೈಕೋರ್ಟ್ ಕೇಸ್ ಬಾರ್ದು ಅಲ್ತಿರ್ದಾಗಲು ನಮ್ಮ ಮುಖ್ಯಮಂತ್ರಿ ಬಂದು ಅಲ್ತಿರ್ಬಕ ನಮ್ಮ ಮುಲ್ಪ ಕಾರವಾರದ ಶಾಸಕರಾದ ಸತೀಶ್ ಬಂದು 6 ಗೋವಾಡು ತರ್ಪಾದು 1 ಕೋಟಿಗೆ ಒಂದು ಮಲ್ತದ್ದು ಹೊಸ ಮತ್ತಿತ್ತೇರು.
ಓಕೆ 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 ಓಕೆ
ನಮ್ಮ ಆಗಲೇ ಸರ್ಕಾರ ಬಂದು ಬಂದಿರಲ್ಲ ಇನಿ ಅರ್ಜುನ ದೇಹಲ ಗೆಪ್ಪೆರ ಪೂಜೆಗಲಿ. ಅಲ್ತುಲೆ ಆಣತೆ ಡ್ರಜ್ಜಿಂಗ್ ಮಿಷನ್ ಬತ್ತಂಡು. ಡ್ರಜ್ಜಿಂಗ್ ಮಿಷನ್ ಬತ್ತಿ ಬಕ್ಕ ಜನ ಲೇದು ಜೇರಡಿ ಮೂದನೇ ಅಂತ ಲೇದು ಜೇರ್ ದಾನಿ ಬಂದು ತೂವನಗ ಊರ್ದಗಲಿಂಗ್ ಕರೆ ಮಲ್ಪಿಯರು.
ಆ ಊರ್ದಗ್ಲಿನ ಊರ್ದಗ್ಲೆ ಗೊತ್ತಿತ್ತಂಡು ಈಶ್ವರಣ್ಯ ಮೂಲ ದಾದ ಮಲ್ತೇರು ಏರು ಫಸ್ಟ್ ಬನ್ನಿ ಬಂದು ಊರ್ದಗ್ಲೆ ಗೊತ್ತಿತ್ತಂಡು, ಕೇರಳದಾಗ್ಲೆಲ್ಲ ಗೊತ್ತಿತ್ತು.
ಅಂಚಾದಾಗಲ ಕೇರಳದಾಗಲೆಲ್ಲ ಗೊತ್ತು, ಈಶ್ವರ ಅಲ್ತ ಊರ್ದಾಗಲೇ ಗೊತ್ತು. ಅಂಚಾದ ಈಶ್ವರ್ ಮಲ್ಪೆ ಬರಡ ಬಂದು ಊರ್ದಾಗ ಫೋನ್ ಮಲ್ಪ ಯಾನ್ ಫೋನಾಗ ಅಲ್ಪ ನಮ್ಮ ಊರ್ದ ಆರ್ರಾಯಿನ ಒಂದ್ ಜನ ಮಹೇಂದ್ರ ಬಂದಿರ್ತೀರು. ಆ ಬಾರ್ಜಿದ ಒಂಜಿ ಮ್ಯಾನೇಜ್ಮೆಂಟ್ ಮೈನ್ ಆರ್ತು ಒಂದಿತ್ತು. ಆರ್ ಬಂಡೇರು ಏನಂತ ಊರ್ನ ಒಂಥರ ಮೋನಿನ ಗರೋಡಿತ್ತೀರು. ದಾದಪ್ಪ ಮೇರು ಗರೋಡಿಲ್ಲೇರು ದಾದ ನಮಸ್ಕಾರ ಬಂಡೆ, ನಮಸ್ಕಾರ ಇಪ್ಪಾಡು ಬಂಡೇರು ಆ ಮಲ್ಲೇಜಿ ಬಂಡೆ. ಆಂಡ್ ದಾದ ಕೇಂಡೆ ಇರೆಂದಲ ಪಂತ ಜೀರತ ಬಂಡೆ ಏರ್ ಬನ್ನಿ ಕೇಂಡೆ. ಮೀಟಿಂಗ್ ಆತನ ಮೀಟಿಂಗ್ ಇರೇದಲ್ಲ ಪಂತ ಜೀರ ಎಂಕಲ ಗೋವಾದ ಜನ ಏ ಗೋವಾದ ಜನಕುಲು ಹಾ ರೈಟ್.
ಅದು?
ಗೋವಾದಾಗಲಿನ ಸಂಪರ್ಕ ಅಂದ ದಾದ ಇದ ಮುಟ್ಟ ಒಂಜಿ ಅಂತೋಡು ಈಶ್ವರ್ ಮಲ್ಪೆ ಬರ್ತುಂಡು, ರಡ್ಡ ಅಂತೋಡು ಈಶ್ವರ್ ಮಲ್ಪೆ ಬರ್ತುಂಡು. ಮೂಲ ನೀರು ಸ್ವಿಮ್ಮಿಂಗ್ ಪೂಲ್ ಆದ್ ಒಂಜಿ ಪಾಯಿಂಟ್ ತೋಜ ಕೊಡ್ತಾ ಮೂಲ ಉಂಡು ಅನ್ನಾಗ ಹಿಂಗ ಈಶ್ವರ್ ಮಲ್ಪೆ ಬುಡ್ಚ ಹಾಕೆಂಡೆ. ಅವ ಹಿಂಗ ಗೊತ್ತುಜಿ ನಿಂಗ್ಲ ಆಗಲ ಪಾತಿರ್ಲೇ ಬಂಡೇರು. ಹಿಂಗ ಬೇಜಾರಂಡ್ ದಾದ ಬಂಡ ಮೂಜಿನಂತ ಈಶ್ವರ್ ಮಲ್ಪೆ ಬುಡ್ಚಿ ದಾದ ಬಂಡಾಗಲಿ ಪಾಯಿಂಟ್ ಪಾಡು ಕೊಡ್ತೆ ಗಾಡಿ ನೀರು ಗೊತ್ತಾಂಡು ಪಕ್ಕ ದಾದ ಬೋಡು ಈಶ್ವರ್. ಅಂಚಾದ ಸೀದಾ ಬಾರ್ಜಿಗೆ ಬೋದು ಕುಲಿಯ ಅವೇ ಬಾರ್ಜಿಗೆ ಬೋದು ಕುಲೊಂಡೆ ಲೆಫ್ಟ್ ಲೆಫ್ಟ್. ಅದಾಗ ಕುಲ್ನಾಗ ಬತ್ತಿರಡಿಗ್ ಫಸ್ಟ್ ಬಾರ್ಜಿಗೆ ಒಂಜಿ ಪೂಜೆ ಹೊಡತೆ. ಅಲ್ಪ ದೇವ ದೇವರ ಒಂಜಿ ಪೂಜೆ ಮಲ್ತೊಂದು ಬಾರ್ಜಿಗೆ ಪೂಜೆ ಮಲ್ಪನಾಗ ಯಾನಗ ಮಿತ್ತು ಬತ್ತೀರು ಒಂಜಿ ಅಲ್ತನ ಶಾಸಕರೈನ ಸತೀಶ್ ಸೇಲ್ ಅಂಚಿನೆ DC madam ಅಂಚಿನೆ SP ಸರ್ಲ ಬತ್ತೀರು. ಅಂಚಿನ ಮಾತೆ ಗಣ್ಯರು ಪೂರ ಮಿತ್ತು ಬತ್ತು ಐತು ಉಸಿಯರ್ ಓ ಅವೇ ಬಾರ್ಜಿಡ್ ಯಾನು ಉಲಾಡ್ ಕುಲ್ದಿತ್ತೆ. ಸೀದಾ ಹಿಂಗ್ ಬೇಜಾಡ್ ಕುಲ್ನಾಗ ಐಟ್ ನಮ್ಮ ರಿಪಬ್ಲಿಕ್ ಪಾಕ್ ರಿಪಬ್ಲಿಕ್ ಕನ್ನಡದ ನಾಗೇಂದ್ರ ಬಾಬು ಇರ್ತ ಆರೆನ್ನ ಮಸ್ತ್ ನ್ಯೂಸ್ ಜಾಸ್ತಿ ಅಲ್ಲಿ ಜಾಸ್ತಿ ನ್ಯೂಸ್ ಆರೇ ಮಲ್ದಿನಿ ಕನ್ನಡ ಉಂಟೆ. ಆರ್ ದಾದ ಮಲ್ತೇರು ಈಶ್ವರ ದಾನಿ ಬತ್ತೀನಿ ಇರು ಪಂತ ಜೇರಕೇಂడి ಯಾ ಪಂಡ ಹಿಂಗ್ ಪಂತಿನ ಹೆಜ್ಜಿ ದಾದ ಮಾರೆ ಮೂಜಿ ರಡ್ಡು ವಿಷಯ ಆರೇ ಬೇಜಾರಂಡ ದಾದ ಪಂಡ ರಡ್ಡು ವಿಷಯ ರಡ್ಡು ಕಾರ್ಯಾಚರಣೆ ಈಶ್ವರ್ ಮಲ್ಪಿನ ಮಲ್ನಾಗಲೇ ಪೂರ ಮಾತಾ ಗೊತ್ತುನ್ನತೆ. ಅಂಚಾದ ಆರ್ಲ ಯಾನ ಸತೀಶ್ ಬತ್ತಿನಕ ಪನ್ಪೆ ಬಂಡೇರು ಆರ ಬತ್ತದ ಬತ್ತಿವಕ ಸತೀಶ್ ಪಂಡೇರು ಇಂಚೆ ಇಂಚೆ ವಿಷಯ ಈಶ್ವರ್ ಮಲ್ಪೆ ಬೋದೆ ಅಗಲಿ ಶಾಕ್ ಆಡ್ ಒಂದ್ಸರ್ತಿ ಹೆಂಗ ಪನ್ನೊಂದೇ ಏನಡೆ ಬೋದೆ ತಂದು.
ಹಾ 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 ಓಕೆ.
ಇವ್ರು ಯಾರಿಗೆ ಹೇಳಿದ ಒಂದು ಆಗ ಆಗಲಿಗೆ ಮೋನೆ ಒಂಥರ ಒಂಥರ ಅಂಡ್ ಅದಕ್ಕಾಗಲಿ ರಪ್ಪ ಬಂಡಿರು ಜನಗಳು ಖಂಡಿತವಾಗಿ ತುಂಬಾ ಮೆಸೇಜ್ ಆಗ್ತಿದ್ದಾರೆ ನೋಡಿ, ಅವ್ರು ಈಶ್ವರ್ ಮಲ್ಪೆ ಬೇಕಂತ ಹೇಳಿ ಆರ್ ತುಯ್ಯರು ನನ್ನ ನಮ್ಗದೆಲ್ಲ ತೊಂದರೆ ಆಪಣ ಬಂದು ಸಾರ್ ಬಂಡೇರಿ ದಾದ ಬಂಡೇರಿ do R tomorrow ಬಂಡೇರಿ ಹಿಂಗೆ ಇಂಗ್ಲೀಷ್ ಬಂಡೇರು ಮತ್ತೆ ರಂಜಿ ಖುಷಿ ಆಪುಂಡು ಎಲ್ಲ ಕಂಡು ಈ ಜಪ್ಪುಲಾ ಬಂಡೇರು ಹೆಂಗ್ ಖುಷಿ ಅನ್ ವರ ಆರ್ ಪನೆ ಕೊಂಚ ಪಿಲಿತಿಲಕ ನಲ್ಪ ಅವರ ಪಂಡೇಡು ಅಂಚಿನ ಆರ್ನ ಒಂಜಿ ಆಜ್ಞೆಗೆ ದಲ ಮಲ್ಪುಜೇರ ಅಂಚದ ಆರ್ ಪನ್ನೆ ಕಾರ್ ಜಪ್ಪೇರೆ ಬಂಡೇರ್ತ ಎಲ್ಲ ಕಾಂಡಿ ಈ ಜೆಸಿ ಬಿಟ್ಟು ತಿತ್ತೆ ಬೋಲ ಬಂಡೇರ್ ಆ ಮಸ್ತ್ ಖುಷಿ ಅನ್. ಅದಕ್ಕ SP sir ಬತ್ತಿತ್ತೇರು, ಬಾಗ DC madam ಬತ್ತಿತ್ತೇರು. ಅಲ್ಲಿ ಆಯ್ತು ನೀನ್ ಬಂದಿಯಲ್ಲ ನಾಳೆ ಶುರು ಮಾಡು ಬಂಡೀರ್ SP sir ಬಂಡೀರ್ DC ಅಂಚ ಸಮಾಧಾನ ಉಂಟು. ಎಲ್ಲ ಹೇಳ್ಬೇಕ ಹಿಂಗೊಂಜಿ ಇಂಚಿನ ಒಂಜಿ ಕಾರ್ಯಾಚರಣೆ ಒಂಜಿ ಅನುವು ಮಾಡಿ ಕೊರಿಯರ್ತ ಅಗಲಟ್ಟೊಂಜಿ ಬಾಡಿಗೆ ಪೇರೆ ಸಿಕ್ಕೊಂಡ ಅಂದ್ ಖುಷಿ ಅಂಡ್ ಎಲ್ಲ ಕಾಂಡೆ ಅಲ್ತ ಮಹೇಂದ್ರ ಕೇಂಡೆ ಡ್ರಜ್ಜಿಂಗ್ ದಡ ಏತ್ ಗಂಟೆ ನಿಗಲ ಡ್ರೈವರ್ ನಗಲು ಡ್ರೈವರ್ ಗೋಡ್ ಲೆಪ್ಪಡು ಏತ್ ಗಂಟೆ ಬರ್ಪೇರು ಕೇಂಡೆ ಎಲ್ಲ 5 ಗಂಟೆ ಬರ್ಪೇರು ಅಂಡೇರ್ ಅಂದ ಅಂಡೆ ಆ ಬಂಡೆ ಸೀದಾ ಪೋಯೆ ಹೋದ IB ಹೋದ್ ಜೆತ್ತ ಇಂಕಲು ಜೆತ್ತದ ಮರ್ದಿನ ಕಾಂಡೆ ಇಂಕಲು 5:30 ಗಂಟೆ ಬತ್ತ ಬೇಗ ಬತ್ತ ಅಗಲೆಡ್ಲ ತುಂಬತ್ತದ ಬೇಗ ರೆಡಿ ಹೊಡತ ಅಗಲ 5 ಗಂಟೆ ಬರ್ಪೇರ್ದ ಎಂಕಲ್ ಬತ್ತ ಆಜಿ 5:30 ಗಂಟೆ ಬತ್ತ ಉಸಿಯ ಎಂಕಲ್ ಜಪ್ಪಿರೆ ಬಿಡೋದು. ಏರ್ ಬಂಡ ಅವೇ ಮಹೇಂದ್ರನ್ನೇ ಆರ್ ಡ್ರಜ್ಜಿಂಗ್ ದಾದಾ ಕೇಂಡೆ ಇಲ್ಲೆಲ್ಲ ನಾವು ಫೋಟೋಗ್ರಫಿ ಮಾಡ್ತೇವೆ, ಫೋಟೋಗ್ರಫಿ ಮಲ್ತದ್ದು ಸರ್ಕಾರ ಕೊರಡು ಆ ಫೋಟೋಗ್ರಫಿ ಇರ್ನ ಮೊನ್ನೆ ಬರ್ರೆ ಬಲ್ಲಿ.
ಓ ಮೈ
ಆನೆ ಬಂತೀರ. ಹೆಂಗ್ ಏತ ಬೇಜಾರಾವ್.
ಓಕೆ ರೈಟ್ ಅತೆ.
ಸರ್ತ.
ಸರ್ತ ಓಕೆ.
ತುಲೆ.
ಚಾವಡಿರಿಗೆ.
ಫೋಟೋಗ್ರಫಿ ಇತ ಮುಟ್ಟ ಫೋಟೋಗ್ರಫಿ ಅನ್ ಮಲ್ದಿನ ಅಗಲೆ ಜನಕಲೆ ತೋಜೊಂದಿತ್ತೆ. ಇತ್ತ ಮುಗಲಿ ಐಟೆನ್ನ ಮೋನೆ ಬರ್ರೆ ಬಲ್ಲಿಗೆ ಡೈರೆಕ್ಟ್ ಅದೇ ಅಂತ ಖುದ್ದ ಸತ್ಯಗೆ ಸತ್ಯ ಆದ ಬಂತೆ ಆರೇ ಬನ್ನೆವು. ಫೋಟೋಗ್ರಫಿ ಬನ್ನ ಎನ್ನ ಮೋನೆ ಬರ್ರೆ ಬಲ್ಲಿ ಅವು ಇಂಕಲ ಟೀಮು ಗೋಲ್ಡ್ ಬತ್ತಿನಾಗಲೆ ಮೋನೆ ಮಾತ್ರ ಸರ್ಕಾರ ತೋಜೋಡು ಬಂಡೀರ್.
ಓ ಮೈ ಗಾಡ್.
ತುಲೆ ಯಾನೊಂದು ನಾಲೆಡ್ ಪುರಿಯಾದು ಬಂಡ ಆರ್ ಪಂತಿನ ಬಾದ ಬನ್ಪೇಡ ಆರ್ ಪಂತಿನಕ್ಕೆ ಬನ್ನಿ ಇತ್ತೆಲ್ಲ ಬನ್ಪೆ ಆರ್ ಪಂತ ಚೇರು ಬಂಡ ಅಂಚೆ ಬಂಡಿರ್ತ ಅಂಚೆ ಗೊತ್ತಾಂಡ ಮುಂದಿನ ಒಲ್ಲು ಒಳ ಸಂಚಿ ಪೋಡು.
ಉಲೈದ ಗೊಬ್ಬು ಉಂಡು ಬಂದು.
ಗೊಬ್ಬು ಗೊತ್ತಾಡು ಮೊಗಲಿಗೆ ದಾದಾ ಬಂಡ ಯಾನ್ ಅಲ್ಲಿ ದುಂಬೆ ತೋಜದಿನಿ ಅನ್ನತ್ತ ಐಕ್ ಐಕ್ ಬಂಡೆ ಬಂದ್ ಆ ಮಲ್ಲೆ ಜಾಯಿಂಟ್ ದಾದಾ ಮಲ್ ಪೊಡ್ಕೆಂಡೆ ತಿರ್ತು ಜಪ್ಪೇರಿ ಗಜ್ಜಿ 6 ಗಂಟೆ ಬೋಧನೆ ಕಾಂಡೆ 10 ಗಂಟೆ ಮುಟ್ಟಲ್ಲ ಏನಂತ.
ದೇವರೇ.
DC madam phone ಮಲ್ತೆ 6 5 ನಿಮಿಷ ಬಿಟ್ಟು 10 ನಿಮಿಷ ಬಿಟ್ಟು ಫೋನ್ ಮಲ್ಪೆ ಬಂದ ಫೋನ್ ಮಲ್ತೆ 10 ಗಂಟೆ ಎನ್ನ ಶೂಟ್ ಬಾರ್ದೆ ಅವು ಆಕ್ಸಿಜನ್ ಪೂರ ಪಾಡ್ ತೂಸಿದೆ ಜೊಂಬುಗ ಪಾಡೊಂಡು ಭಯಂಕರ ಬೇಗ ಪುಂಡು ನೀರಿತ್ತಂದಾಲ ಗೊತ್ತಾಜ ಶೂಟ್ ಬಾಂಡ ಮಿತ್ರರು 10 ಗಂಟೆ ಕಾತೆ ಲಾಸ್ಟ್ ಕೂಡ SP sir phone ಮಲ್ತೆ ಆರ್ ಬಂಡಿರು ಆ ಚಪ್ಪಲ ಬಂಡಿರು ಚಪ್ಪನಗ ಆರ್ ಬುರ್ಚಿ ಬಂಡಿರು ಯಾನ್ ಕೂಡ ಒಂಜಿ 10-200 ಮೀಟರ್ ಅಂಚಿ ಪೋಯೆ ಮುಖ್ಯ ಸ್ಟಾರ್ಟ್ ಮಲ್ತೆ. ಸಮಸ್ತ ನಮ್ಮ ಕರ್ನಾಟಕ ಜನತೆ ಅಂಚಿನ ಭಾರತ ದೇಶದ ಮಾತೆರ್ನ ಆಶೀರ್ವಾದಡು ತಿತ್ತು ಪೋನ ನೆಂಕ್ ಒಂಜಿ ಅರ್ಧ ಗಂಟೆ ಮಾಮಲ್ಲ ರಡ್ಡು ಟೈರ್ ಸಿಗನ್ ಕೂಡ ಬೇತೆ.
ಓಕೆ.
ಅಡಿಟ್ಟು ಗೊತ್ತಾಬುಜಿ ರಡ್ಡು ಟೈರ್ ಸಿಗನು. ರಡ್ಡು ಟೈರ್ ಖುಷಿ ಅಣ್ಣ ಒಂದು ಅರ್ಜುನ ಗಾಡಿ ಆದಿಪ್ಪು ಒಂದು ಅಲ್ಪ ಅವೇನು ಟೈರ್ ಗೆತ್ತೆ ಮಿತ್ತು ಕೊರ್ರೆಗ ಬಲ್ ಬಾಡ್ದಿಯೆ ಕೂಡ ಆಗಲ ಇಂಕ ಕೈಟ್ಲಕ್ಕ ಆಪುಜತೆ ಬಾರ್ಜಿ ಲಕ್ಕೋಡು.
ಅಂದ್.
ಕುಡ ಲಕ್ಕಾರ ಏನ ಮಲ್ತೆ ದಾದ ಅಂತೆ. ಕುಡ ಮುರ್ಕಿಯ. ಕುಡ ಮುರ್ಕರ ಕುಡೊಂಜಿ ಗಾಡಿ ಸಿಕ್ಕಂಡು. ರಡ್ಡು ಗಾಡಿ, ರಡ್ಡು ಗಾಡಿ, ರಡ್ಡು ಗಾಡಿ ಮನ್ಪೆ.
ಓಕೆ.
ಅವು ಕುಡಂಜಿ ಗಾಡಿದ ಕ್ಯಾಬಿನ್ ಸಿಕ್ಕಂಡು. ಈನ ಮಾರ ಗಾಡಿ ಎತ್ತುನು ಮಾರ ಇಂಕೆ ಶಾಕಾಂಡು. ರಡ್ಡು ಗಾಡಿ ಸಿಕ್ಕಂಡು, ರಡ್ಡೇಕ್ ರಡ್ಡು ಬಾಲ್ ಬಾಡಿಯ. ಕುಡ ಮುರ್ಕಿಯ. ಕುಡ ಮುರ್ಕನಗ ಅಲ್ಲಿ ಇದ್ದ ಮುಟ್ಟ ಒಂದಿನ ಒಂಜಿ ಮಲ್ಲ ಷಡ್ಯಂತ್ರ ಬಂಡ ಒಂಜಿ ಮರ ಸಿಕ್ಕಂಡು.
ಮರ.
ಹೂ ಮರ. ಅಲ್ಲಿತ್ತಿನ ಒಂಜಿ ಆಕೇಶಿಯ ಮರ. ಆಗಲ್ ದಾದ ಬನಂತ ಗಂಧದ ಮರ ಅಂದ್. ಅವು ಆಕೇಶಿಯ ಮರ. ದುಂಬಿನಾತನ. ಅಲ್ಲಿ ಪೂರ ನಮ್ಮ ಕರ್ನಾಟಕ, ಕೇರಳ ಪೂರ ಸುದ್ದಿ ಆತನ. ನಮ್ಮ ಮುನಾಪ್ನ ಗಾಡಿ ಗಂಧದ ಮರ ಇತ್ತು ನಂದು.
ಹಾ ಹಾ ಹಾ
ಅಂಚಾದ ಆಯಕ ಒಂಜಿ ಮಲ್ಲ ಪುದರ್ ಇತ್ತನ. ಆಯ ಒಂಜಿ ಕಳ್ಳತನ ಆರೋಪ ಇತ್ತಲ್ಲ.
ಹಾ ಹಾ ಹಾ
ಅವೆಲ್ಲ ಆಕೇಶ ಮರ ಸಿಕ್ಕಿರಬಹುದು. ಮೊಗಲೇ ಗೊತ್ತಾಣ್.
ಗೊತ್ತಾಂಡ, ಓಕೆ.
ಗಾಡಿಲ ಉಂಡು. ಮುಲ್ಪನೆ ಉಂಡ ನಿಂಗಲಿಗೆ ಫನವರ್ಗ. ಆನೆ ಇಂಕಲೆಗ್ ಒಂಜಿ ಆಕೇಶಿ ಮರ, ಒಂಜಿ ರಡ್ಡು ಟೈರ್ the ಗಾಡಿದ ಒಂದು ಫ್ರಂಟ್ ವೀಲ್, ಅವಡ ಒಂಜಿ ಕ್ಯಾಬಿನ್, ಮೂಜಿ ಗಾಡಿ ಒಂಜೇ ದಿನ ಸಿಕ್ಕಂಡು. ಅದಾಗ ಅದ ಮುಟ್ಟಲಾಗಲ ಡ್ರಜ್ಜಿಂಗ್ ದಾಲ ಸಿಗದಿಚ್ಚಿ.
ತಿಕ್ ಜೊತೆ ಕರೆಕ್ಟ್. ಅಂಚಾಂಡ ಲಾಸ್ಟ್ ಮೂಜಿ ಕಾರ್ಯಾಚರಣೆ ಫಸ್ಟ್ ಕುರುತಿಕ ನೀರೆಗಿಲ್ಲ.
ಪನ್ಪೆ.